ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಹೊಸ ವರ್ಷದ ಯುಗಾದಿಯ ಹಬ್ಬಕ್ಕೆ ಸಿದ್ಧತೆ ಹಾಗೂ ಯುಗಾದಿ ಹಬ್ಬದ ಆಚರಣೆ. ಅರಿಶಿಣ ಕುಂಕುಮಗಳನ್ನು ಹೊಸದಾಗಿ ಬಟ್ಟಲುಗಳಲ್ಲಿ ತುಂಬಬೇಕು. ಬೇವಿನ ಚಿಗುರು, ಆರ್ಗ್ಯಾನಿಕ್ ಬೆಲ್ಲ ಇವುಗಳನ್ನು ಅವಶ್ಯವಾಗಿ ತರಬೇಕು. ಮಾವಿನ ಸೊಪ್ಪಿನಿಂದ ತೋರಣವನ್ನು ಕಟ್ಟಬೇಕು. ದೇವರಿಗೆ ಸಮರ್ಪಿಸಲು ರೇಷ್ಮೆ ವಸ್ತ್ರ ತರಬೇಕು. ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ಹೊಸ ವಸ್ತ್ರಗಳನ್ನು ಖರೀದಿ ಮಾಡಿ ತರಬೇಕು. ದೇವರಿಗೆ ಅಭ್ಯಂಗ ಸ್ನಾನಕ್ಕಾಗಿ ಹೊಸದಾಗಿ ಎಳ್ಳೆಣ್ಣೆ, ಬ್ರಾಹ್ಮಿ ತೈಲ, ಸೀಗೆಕಾಯಿ ಪುಡಿ ಇವುಗಳನ್ನು ತರಬೇಕು. ಹಬ್ಬದ ಅಡುಗೆಗೆ ಬೇಕಾದ ಎಲ್ಲ ಪದಾರ್ಥಗಳನ್ನು ಸಂಗ್ರಹಿಸಬೇಕು. ಹೊಸದಾದ ಪಂಚಾಂಗವನ್ನು ತರಬೇಕು. ಒಂದು ತಟ್ಟೆಯಲ್ಲಿ ಪೂರ್ಣ ಫಲ, ಒಂದು ಸೇರಿನಲ್ಲಿ ತುಂಬಿದ ಅಕ್ಕಿ, ತಾಂಬೂಲ, ಚಿನ್ನದ ಆಭರಣಗಳು, ನಾಣ್ಯಗಳು, ಪೆನ್ನು, ಪುಸ್ತಕ, ದವಸಧಾನ್ಯ, ಅರಿಶಿಣದ ಕೊಂಬು, ಕಾಯಿ ಪಲ್ಯಗಳು, ಹಣ್ಣುಗಳು ಇವೆಲ್ಲವನ್ನು ಒಂದು ತಟ್ಟೆಯಲ್ಲಿಟ್ಟು ಆ ತಟ್ಟೆಯ ಮಧ್ಯದಲ್ಲಿ ಒಂದು ಕಲಶವನ್ನು ಇಟ್ಟು ಆ ಕಲಶದ ಮುಂದೆ ಕನ್ನಡಿಯನ್ನು ದೇವರ ಮುಂದೆ ಇಟ್ಟಿರಬೇಕು. ಹಿಂದಿನ ದಿವಸವೇ ದೇವರ ಮನೆಗೆ ಸುಣ್ಣವನ್ನು ಹಚ್ಚಬೇಕು. ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಟಿರಬೇಕು. ತುಳಸಿಯ ಮುಂದೆ, ದೇವರ ಮಂಟಪದ ಮುಂದೆ, ಹೊಸ್ತಿಲ ಮುಂದೆ ಹಾಗೂ ಹೊಸ್ತಿಲಿಗೆ ಕೆಮ್ಮಣ್ಣಿನಿಂದ ಸಾರಿಸಿರಬೇಕು. ಬಳಪದಿಂದ, ಸೀಮೆ ಸುಣ್ಣದಿಂದ, ಕಲ್ಲಿನಿಂದ, ರಂಗೋಲಿನಿಂದ ರಂಗೋಲಿಯನ್ನು ಸರ್ವತಾ ಹಾಕಬಾರದು. ಯುಗಾದಿಯ ಹಬ್ಬದ ಪ್ರಾತಃ ಕಾಲದಲ್ಲಿ ಈ ಎಲ್ಲೆಡೆ ರಂಗೋಲಿಯನ್ನು ಹಾಕಬೇಕು. ಯುಗಾದಿಯ ದಿವಸ ಸೂರ್ಯೋದಯಕ್ಕಿಂತ ಎರಡು ಗಂಟೆ ಮೊದಲು ಎದ್ದೇಳಲೇಬೇಕು. ಎದ್ದ ಕೂಡಲೇ ಕಣ್ಣು ಮುಚ್ಚಿ ದೇವರನ್ನು ಹೀಗೆ ಧ್ಯಾನ ಮಾಡಬೇಕು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಜಗತ್ತಿನ ಸಾರ್ವಭೌಮನೇ, ಕೇವಲ ಗುಣಗಳಿಂದ ತುಂಬಿರುವವನೇ, ಯಾವುದೇ ದೋಷಗಳ ಲೇಷವೂ ಇಲ್ಲದವನೇ, ನೀನು ನನ್ನ ಹೃದಯದ ಕಮಲದ ನಡುವೆ ಕುಳಿತಿರುವಿ. ಅನಾದಿ ಕಾಲದಿಂದ ನನ್ನ ಉದ್ಧಾರಕ್ಕಾಗಿ ನಿರೀಕ್ಷೆ ಮಾಡುತ್ತಿರುವಿ. ಸ್ವಾಮಿಯೇ, ಯುಗಾದಿಯ ಈ ಪರ್ವಕಾಲದಲ್ಲಿ ಮೊಟ್ಟ ಮೊದಲು ನಿನಗೆ ನಾನು ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ. ನಿನ್ನ ಸೇವೆಗೋಸ್ಕರವೇ ನಾನು ಇಲ್ಲಿ ಹುಟ್ಟಿದ್ದೇನೆ. ನನ್ನ ಜೀವನದ ಪ್ರತಿಯೊಂದು ಕ್ಷಣಗಳು ನಿನ್ನ ಸೇವೆಗಾಗಿ ಸಾರ್ಥಕವಾಗಲಿ. ಈ ವರ್ಷದ ಮುಂದಿನ ಎಲ್ಲ ಕ್ಷಣಗಳು ಕೂಡ ನಿನ್ನ ಅನುಗ್ರಹದಿಂದ ಪೂರಿತವಾಗಲಿ. ಹಾಗೂ ನಾನು ಈ ವರ್ಷದಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ನಾನು ಅಂದುಕೊಂಡಿರುವ ಈ ಕೆಲಸ ಖಂಡಿತ ಯಶಸ್ವಿಯಾಗುತ್ತದೆ ಹಾಗೂ ನಿನ್ನ ಅನುಗ್ರಹವು ಪರಿಪೂರ್ಣವಾಗಿ ಇದರಲ್ಲಿ ಸೇರಿಕೊಳ್ಳುತ್ತದೆ. ಈ ಕೆಲಸ ಆದ ಮೇಲೆ ಮತ್ತಷ್ಟು ವ್ಯಾಪಕವಾಗಿ ನಾನು ನಿನ್ನ ಸೇವೆಯಲ್ಲಿ ತೊಡಗಿಕೊಳ್ಳುತ್ತೇನೆ. ಯಾವಾಗ ನಾನು ಅಂದುಕೊಂಡ ಈ ಕೆಲಸದ ಸಕ್ಸಸ್ಸಿನ ಸುಂದರ ಆನಂದದ ಕ್ಷಣಗಳನ್ನು ಅನುಭವಿಸುತ್ತೇನೋ ಆ ಕ್ಷಣದಲ್ಲಿ ನಿನ್ನನ್ನು ನಾನು ಖಂಡಿತ ಮರೆಯಲಾರೆ. ನನಗೆ ಮಂಗಳಗಳನ್ನು ಉಂಟು ಮಾಡು, ಆಶೀರ್ವದಿಸಿ, ಅನುಗ್ರಹಿಸು, ಉದ್ಧರಿಸು. ಹೀಗೆ ಪ್ರಾರ್ಥಿಸಿ ಕಣ್ಣುಗಳನ್ನು ತೆರೆದು ಎರಡು ಕೈಗಳನ್ನೇ ನೋಡುತ್ತಾ ಮೇಲೆ ಲಕ್ಷ್ಮಿ, ಮಧ್ಯದಲ್ಲಿ ಸರಸ್ವತಿ, ಕೆಳಗೆ ಪಾರ್ವತಿ ದೇವಿಯರನ್ನು ಕಂಡು ನಮನ ಮಾಡಬೇಕು. ಅನಂತರ ನೇರವಾಗಿ ಆ ಕಡೆ ಈ ಕಡೆ ನೋಡದೆ ದೇವರ ಮನೆಗೆ ಬರಬೇಕು.
ಹಿಂದಿನ ದಿವಸವೇ ಜೋಡಿಸಿಟ್ಟ ಒಂದು ತಟ್ಟೆಯಲ್ಲಿರುವ ಧಾನ್ಯಗಳ ಮಧ್ಯದಲ್ಲಿ ಕಲಶದ ಮುಂದೆ ಇರುವ ಕನ್ನಡಿಯನ್ನು ನೋಡಬೇಕು. ಮನಸ್ಸನ್ನು ಪ್ರಫುಲ್ಲವನ್ನಾಗಿ ಭಾವಿಸಬೇಕು. ಅನಂತರ ದೇವರಿಗೆ ದೀರ್ಘದಂಡ ಪ್ರಣಾಮವನ್ನು ಸಲ್ಲಿಸಬೇಕು. ಮುಖ್ಯಪ್ರಾಣ ದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ ಸಕಲ ದೇವತೆಗಳಿಗೆ ನಮನವನ್ನು ಸಲ್ಲಿಸಿ ಗುರುರಾಯರನ್ನು ಭಕ್ತಿಯಿಂದ ನಮಿಸಬೇಕು ಹಾಗೂ ಸಂತೋಷದಿಂದ ಹಬ್ಬವನ್ನು ಆಚರಿಸುವಂತೆ ಸಂಕಲ್ಪವನ್ನು ಮಾಡಬೇಕು. ಪ್ರತಿಯೊಬ್ಬರೂ ಅಭ್ಯಂಗ ಸ್ನಾನವನ್ನು ಮಾಡಲೇಬೇಕು. ದೇವರ ಪೂಜೆಯನ್ನು ವೈಭವದಲ್ಲಿ ಆಚರಿಸಬೇಕು. ದೇವರಿಗೆ ಅಲಂಕಾರವನ್ನು ಚೆನ್ನಾಗಿ ಮಾಡಬೇಕು. ಗೋಪೂಜೆಯನ್ನು ಮಾಡಬೇಕು. ಮಾಡಿದ ಎಲ್ಲ ಅಡುಗೆಗಳನ್ನು ಸೂರ್ಯನಾರಾಯಣ ದೇವರಿಗೆ ಸಮರ್ಪಿಸಬೇಕು. ಗೋಗ್ರಾಸವನ್ನು ನೀಡಬೇಕು. ಕುಲಸ್ವಾಮಿಯ ಪೂಜೆಯನ್ನು ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವಸ್ಥಾನದಲ್ಲಿ ಪಂಚಾಮೃತಾಭಿಷೇಕ ಸೇವೆಯನ್ನು ಕೊಡಬೇಕು. ಕನಕಾಭಿಷೇಕ ಸೇವೆಯನ್ನು ಮಾಡಿಸಬೇಕು. ಪಂಚಾಂಗ ಶ್ರವಣ ಮಾಡಬೇಕು. ಪಂಚಾಂಗಕ್ಕೆ ಪೂಜೆಯನ್ನು ಮಾಡಬೇಕು. ಅತ್ಯಂತ ಸಡಗರದಲ್ಲಿ ದಿವಸದ ಪ್ರತಿಯೊಂದು ಕ್ಷಣಗಳನ್ನು ಕಳೆಯಬೇಕು. ಈ ದಿವಸ ಎಷ್ಟು ಸಡಗರದಲ್ಲಿ ಇರುತ್ತೇವೋ ನಾವು ಅಂದುಕೊಂಡ ಕೆಲಸವೂ ಕೂಡ ಅಷ್ಟೇ ಸಡಗರದಲ್ಲಿ ಹಾಗೂ ಮಂಗಳಮಯವಾಗಿ ನೆರವೇರುತ್ತೆ. ಈ ಭಾವವನ್ನು ಮನಸ್ಸಿನಲ್ಲಿ ತಾಳಬೇಕು. ಬೇವು ಬೆಲ್ಲವನ್ನು ತಿನ್ನಬೇಕು. ಸುಖ ದುಃಖಗಳಲ್ಲಿ ಸಮಾನವಾಗಿ ಇರುತ್ತೇನೆಂಬ ದೀಕ್ಷೆಯನ್ನು ಹೊಂದಬೇಕು. ಹಿರಿಯರೆಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸಬೇಕು. ಕಿರಿಯರಿಗೆ ಆಶೀರ್ವಾದ ಮಾಡುವ ವಿಶಾಲ ಮನೋಭಾವವನ್ನು ಹೊಂದಬೇಕು. ಸಾಯಂಕಾಲದ ಸಮಯವನ್ನು ವ್ಯರ್ಥ ಮಾಡದೆ ಭಜನೆ ಮೊದಲಾದವುಗಳಲ್ಲಿ ತಲ್ಲೀನರಾಗಬೇಕು. ವರ್ಷದ ಮೊದಲ ದಿವಸವನ್ನು ಹೀಗೆ ಸಂತೋಷ ಸಡಗರದಲ್ಲಿ ಕಳೆದಾಗ ವರ್ಷದ ಮುಂದಿನ ಎಲ್ಲ ದಿವಸಗಳು ಕೂಡ ಮಂಗಳಮಯವಾಗುತ್ತವೆ. ಶುಭಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.